ಹರೇ ಕೃಷ್ಣ. ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ತಗೋಬೇಕು ಅಂತ ಅಷ್ಟೇ ನಮಗೆ ಗೊತ್ತದು. ಆದರೆ ಇನ್ನೂ ವಿಶೇಷ ಇದೆ, ಇವಾಗ ನಾ ಹೇಳ್ತೀನಿ. ವೈಶಾಖ ಶುಕ್ಲ ತೃತೀಯ ದಿನ ಅಕ್ಷಯ ತೃತೀಯ ದಿನ ಅಂತ ಬರುತ್ತೆ. ಈ ದಿನ ತ್ರೇತಾಯುಗ ಆರಂಭ ಆಗಿದ್ದ ದಿನ. ಈ ದಿನ ಪರಶುರಾಮ ದೇವರು ಅವತಾರ ಮಾಡಿದ್ದ ದಿನ. ಸುಧಾಮ ಕೃಷ್ಣನ ನೋಡೋಕ್ಕೆ ದ್ವಾರಕೆಗೆ ಹೋಗಿದ್ದ ದಿನ. ವೇದವ್ಯಾಸರು ಮಹಾಭಾರತನ ಗಣೇಶನಿಂದ ಬರೆಸಿದ್ದ ದಿನ. ಗಂಗೆ ಶಿವನ ಜಟೆಯಿಂದ ಭೂಮಿಗೆ ಬಂದಿದ್ದ ದಿನ. ಪಾಂಡವರು ಅಕ್ಷಯ ಪಾತ್ರೆ ಸಿಕ್ಕಿದ್ದ ದಿನ. ಕುಬೇರ ಧನದ ಅಧಿಪತಿ ಆಗಿದ್ದ ದಿನ. ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರನ ರಚನೆ ಮಾಡಿದ್ದ ದಿನ. ಈ ದಿನ ಏನೇ ಒಳ್ಳೆ ಕೆಲಸ, ರಾಮ ಜಪ, ಗಾಯತ್ರಿ ಜಪ, ಹೋಮ, ಪೂಜೆ ಏನೇ ಮಾಡಿದರೂ ಅಕ್ಷಯ ಆಗತ್ತೆ. ಕೃಷ್ಣಾರ್ಪಣಮಸ್ತು.